ನಮಸ್ಕಾರ, do or die ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಮನಿಯಾರ್, ಭಾರತ ಭೀಮ್ ಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಪಾದಕ ಅಧ್ಯಕ್ಷರು. ಇಲ್ಲೊಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಹೊಳೆಹೊಸೂರು ಗ್ರಾಮದ ಶ್ರೀ ಕರಬಸಪ್ಪ ಬಸವಣ್ಣಪ್ಪ ಗೋಕಾವಿ, ವಯಸ್ಸು ತೊಂಬತ್ತು. ಇವ್ರದೊಂದು ವಿಚಿತ್ರ ಸ್ವಭಾವ, ಸಮಾಜಕ್ಕಾಗಿ ದುಡಿದಂಥ ಒಂದು ವ್ಯಕ್ತಿ. ಆದರೆ ಈಗ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಇದ್ದು, ಇವರು ಎರಡು ಓಟ ಮತಗಳಿವೆ. ಆದ ಕಾರಣ ಈಗ ಫ್ಯಾಕ್ಟ್ರಿ ಒಂದು ಕೆಲವೊಂದು ದಿನ ಒಳ್ಳೇದು ನಡೀತು, ಆಮೇಲೆ ಅದರದ ಹೀನಾಯ ಪರಿಸ್ಥಿತಿ ಬಂದು ನಿ ನಿಂತದ್ದು ನಾವು ಕಣ್ಣಾರೆ ಕಂಡಿದ್ದೇವೆ. ಆದ ಕಾರಣ ಇವತ್ತು ಅವ್ರ ಬಗ್ಗೆ ಮಾತಾಡ್ತೇನೆ. ನಮಸ್ಕಾರ ರೀ.
ನಮಸ್ಕಾರ.
ಈಗ ಮಲಪ್ರಭಾ ಫ್ಯಾಕ್ಟ್ರಿದ ಇಲೆಕ್ಷನ್ ಬಂತಲ್ಲ,
ಹಾಂ,
ಮತ್ತು ಆ ಫ್ಯಾಕ್ಟ್ರಿ ಬಗ್ಗೆ ನಿಮಗೇನು ಅನುಭವ ಐತಿ? ಎಷ್ಟನೇ ಇಸ್ವಿಗೆ ಚಾಲೂ ಆತಿ ಫ್ಯಾಕ್ಟ್ರಿ?
ಎಪ್ಪತ್ತೆರಡರ ಚಾಲು ಆಗೈತೆ.
ಎಪ್ಪತ್ತೆರಡರ. ಪ್ರಥಮವಾಗಿ ಅದನ್ನು ಆಡಳಿತ ನಡೆಸಿದವ್ರು ಯಾರು?
ಬಸನಗೌಡ ಇನಾಮದಾರ್ ಮೀನಾಳು
ಒಳ್ಳೇದು ನಡೆಸಿದ್ರು.
ಚೆನ್ನಾಗಿ ನಡೆಸಿದ್ದಾರೆ.
ಆಮೇಲೆ ಮತ್ತೆ ಯಾರು ನಡೆಸಿದ್ರು ಅದನ್ನು?
ಆಮೇಲೆ ನಾ ರುದ್ರಪ್ಪ ನಾವಲಗಟ್ಟಿ, ಹುಡಿ ಮುಖಾಶಿ ನಾವಲಗಟ್ಟಿ ಅವರು ನಡೆಸಿದ್ರು.
ನಾವಲಗಟ್ಟಿ ಅವರು, ಮೊಕಾಶಿ ಅವರು, ನಾವಲಗಟ್ಟಿ ಅವರು. ಹ್ಞೂ,
ಅವರಿಂದಲೇ ಬಾಬಾಗೌಡರು ಬಾಬಾಗೌಡರು ಚಿಕ್ಕ ಬಾಗೇವಾಡಿ ಅವರಿಬ್ಬರು ಕೂಡಿ ನಡೆಸ್ತಾರೆ.
ಬಾಬಾಗೌಡರು ಇದ್ದರು, ಚಿಕ್ಕಬಾಗೇವಾಡಿ ಅವರು,
ಚೇರ್ಮನ್ರ ರುದ್ರಪ್ಪ ಮುಖಾಶಿ ಇದ್ದರು.
ಮೊಕಾಶಿ ಅವರು ಇದ್ದರು, ಚರ್ಮಣ್ಣ ರುದ್ರಪ್ಪ ಮೊಕಾಶಿ ಅವರು ಇದ್ದರು.
ಹ್ಞೂ,
ಅವರು ಅವರ ಆಡಳಿತ ಹೆಂಗಿತ್ತು?
ಅದು ಅವರು ಒಳ್ಳೇದು ಮಾಡಿ ರೊಕ್ಕ ರೈತರಿಗೆ ರೊಕ್ಕ ಹೆಚ್ಚು ಕೊಟ್ಟರು.
ಹೆಚ್ಚು ಕೊಟ್ಟರು. ಹಾಂ, ಆಮೇಲೆ ಅದ ಪರಿಸ್ಥಿತಿ ಫ್ಯಾಕ್ಟ್ರಿದ ಹೀನಾಯವಾಗಿ ಬಂದಿತ್ತದ. ಈ ಕಾರಣ ಏನದಕ್ಕೆ?
ಅದಕ್ಕೆ ಕಾರಣ ಬಾ ರೈತ ಸಂಘ ಬಾಬಾಗೌಡ ರುದ್ರಪ್ಪ ಮುಖಾಶಿ ರೈತ ಸಂಘದ ಈ ರೈತ ಸಂಘ ಮಾಡ್ಕೊಂಡಿದ್ದೇವೆ ರೀ ನಾವು ಇದ್ದದ್ರಾಗ.
ಹ್ಞೂ
ಆವಾಗ ಬಾಬಾಗೌಡ ಒಡೆದು ಹೋಗಿ ಅವ ಕೇಂದ್ರ ಮಿನಿಸ್ಟ್ರಾಗಿ ಈ ಬಾ ಫ್ಯಾಕ್ಟ್ರಿ ಹಾಳ್ಗೆಡಿ ಹೋಗಿಬಿಟ್ಟ.
ಹ್ಞೂ ಹಾಳ್ಗಿಡಿದ್ರು.
ಅವನಿಂದನೇ ಇದು ನಷ್ಟ ಆತು.
ಹ್ಞೂ, ಈಗ ನಮ್ಮ ಈ ಸದ್ಯ ಚುನಾವಣೆ ನಡತ್ತಲ್ಲ, ಈಗ ನಿಮಗೆ ಸುದ್ದಿ ಐತಿರ್ಬೇಕಲ್ಲ, ಬಾಬಾ ಸಾಹೇಬರು ಶಂಕರ ಯಾರ್ಯಾರು ಕೂಡಿ ಏನು ಮಾಡ್ತಾರ ಅಂತ ನಿಮಗೆ ಸುದ್ದಿ ಇದಾನ?
ಹ್ಞೂ ಹ್ಞೂ ರೀ, ಹೌದು ಹೌದು ಬಾಬಾ ಹೌದು.
ಹ್ಞೂ, ಹೇಳ್ರಿ ಅದ್ರ ಬಗ್ಗೆ.
ನಮಗೆ ಇಲ್ಲಿ ಗೊತ್ತಿದ್ದವ್ನು ಈಗ ಬಾಬಾ ಸಾಹೇಬರು ಬಾಬಾ ಸಾಹೇಬರು ಇನಾಳ್ ರೀ ಇನಾಮದಾರ.
ಹ್ಞೂ
ಮತ್ತು ಅಲ್ಲಿಂದ ಹುಣಸಿಕಟ್ಟಿ ಸಿದ್ದರಪ್ಪ ಹೊಳಿ ಮತ್ತು ಹಟ್ಟಿಹೊಳಿ ಅವರು ಎಮ್ ಎಲ್ ಎ ಅದಾರಂತೆ.
ಹ್ಞೂ ಹ್ಞೂ
ಮತ್ತು ಇವರು ಇವರು ಚೆನ್ನಾಗಿ ನಡೆಸಲಿ ಅನ್ನೋದು ನಮ್ಮದು ಉದ್ದೇಶ. ಬಾಬಾ ಸಾಹೇಬರು ಒಳ್ಳೆಯ ಒಳ್ಳೆಯವ್ರದಾರು.
ಹ್ಞೂ ಹ್ಞೂ
ಇವ್ರು ಕೂಡಿದ್ರೆ ನಮ್ಗೆ ಒಳ್ಳೆ ಖುಷಿ ಐತಿ.
ಓಟ ನಿಮ್ಮ ನಿಮ್ಮ ಎರಡು ಓಟ
ನಮ್ಮ ನಮ್ಮ ಎರಡು ಓಟ್ ಅದಾವೆ, ನಾವು ಇವ್ರಿಗೆ ಹಾಕ್ತೀವಿ, ಬಾಬಾ ಸಾಹೇಬ್ ಪಾರ್ಟಿಗೆ.
ಯಾರಿಗೆ ಹಾಕೋರು? ಹಾಂ, ಒಳ್ಳೆಯದು. ಮುಂದೀಗ ಅವರ ಒಂದು ಕೆಲವೊಂದು ಸಾಲ ಸಮಾಜ ಹೇಳ್ತಾ ಇದ್ದಾರೆ, ಅದಕ್ಕೆ ಅವರ ನಿಮ್ಮ ಅನಿಸಿಕೆ ಏನಂತ, ಅವ್ರು ಹೆಂಗೆ ನಡೆಸ್ಬೇಕಂತ ನಿಮ್ದು ಆಸೆ ಇದೆ?
ಒಟ್ಟು ಚೆನ್ನಾಗಿ ನಡೆಸಲ್ಲ, ಅವ್ರು ಏನು ಬೇಕಾದ್ ಮಾಡಲಿ, ಸಾಲ ಮಾಡಲಿ, ಇದು ಮಾಡಲಿ, ಸೋಲ ಮಾಡಲಿ, ಒಟ್ಟು ಸರಿಯಾಗಿ ಅವ್ರ ಹೆಸರು ಬರುವಂಗೆ ರೈತರ ನೆನ್ಸಂಗೆ ಮಾಡಬೇಕು.
ಹ್ಞೂ ರೈತರು ನಡೆಸುವಂಗೆ ಮಾಡಬೇಕು.
ಹ್ಞೂ ರೀ, ಅವ್ರ ಮೂರ್ತಿ ಮಾಡಿ ನಿಂದರ್ಸ್ಬೇಕು.
ಹ್ಞೂ ಯಾರು ಮೂರ್ತಿ ಮಾಡಬೇಕು?
ಅವರು ಬಾಬಾ ಸಾಹೇಬರು ಮೂರ್ತಿ ಮಾಡಿ ನಿಂದರ್ಸೋಂಥದ್ದು ನಮ್ಗೆ ಅಭಿಮಾನ ಬರಬೇಕು.
ಹಾಂ ಹ್ಞೂ ಹ್ಞೂ ಆ ಥರ ಫ್ಯಾಕ್ಟ್ರಿ ನಡೆಸ್ಬೇಕು ನಿಮ್ಮ ಆಸೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹ್ಞೂ ಒಳ್ಳೆಯದಾಯಿತು. ನಮಸ್ಕಾರ ರೀ.
ನಮಸ್ತೆ,
ಇವತ್ತಿನವರೆಗೆ ನಮ್ಮ do or die ಚಾನಲಿಗೆ ಹಾಗೂ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಿಮಿತ್ತ ನಮಗೆ ಕರಬಸಪ್ಪ ಗೋಕಾವಿ ಅವರು ಸಂದರ್ಶನ ಕೊಟ್ಟದ್ದಕ್ಕಾಗಿ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ ರೀ.
ನಮಸ್ತೆ. ಏನು ಚಲೋ ಆತು ಮರ್ಬಿಟ್ರೆ ಆತು ಇವ್ರಿಗೆಲ್ಲರಿಗೂ.
<laughs>